ಜೈ ಹಿಂದ್. ನನ್ನ ಹೆಸರು ಕರ್ನಲ್ PV ಹರಿ ಅಂತ. ನಾನು ಬೇಸಿಕಲಿ ಮೂಡಿಗೆರೆ ಪಟ್ಟಣದ, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಪಟ್ಟಣದವನು. ಇದರಲ್ಲಿ ಮಾತಾಡುವ ಉದ್ದೇಶ ಅಷ್ಟೇ, ನಿಮ್ಮ ಪೂರ್ತಿ ದೇಶಕ್ಕೆ ಗೊತ್ತು, ಮೊನ್ನೆ ಪಾಕಿಸ್ತಾನದ ಸ್ಪಾನ್ಸರ್ ಟೆರರಿಸಂ ಕಾಶ್ಮೀರದಲ್ಲಿ ನಮ್ಮ ಪರ್ಯಟಕರು, ಟೂರಿಸ್ಟ್ಗಳ ಮೇಲೆ ಜಾತಿ, ಮತ, ನಮ್ಮ ಹಿಂದೂನ ನೀನು ಅಂತೇಳಿ ಕೇಳಿ ಗಂಡಸರು ಹೆಂಗಸರನ್ನ ಬೇರೆ ಮಾಡಿ ಅಮಾನುಷವಾಗಿ 26 ಜನವನ್ನ, ಸಂಭ್ರಮದಲ್ಲಿದ್ದ ಜನಗಳನ್ನ ಕೊಂದಿದ್ದಾರೆ. ಇದು ಭಾರತ ಇತಿಹಾಸದ ಒಂದು ಕರಾಳ ದಿನ ಇದು. ಇದನ್ನು ನಾವು 140 ಕೋಟಿ ಭಾರತೀಯರು ಇದನ್ನು ಕ್ಷಮಿಸಲು ಆಗೋದೇ ಇಲ್ಲ. ಯಾಕೆ ಈ ರೀತಿ ಆಗಿದೆ ಅಂತ ಹೇಳಿದ್ರೆ, ನಿಮ್ಗೆಲ್ಲರಿಗೂ ಗೊತ್ತು, 1947ರ ಸ್ವಾತಂತ್ರ್ಯದ ಬಂದ ಮೇಲೆ ಯಾವಾಗ ಇಂಡಿಯಾ pakistan ಅಂತ ಮಾಡಿದ್ರು ಧರ್ಮದ ಆಧಾರದ ಮೇಲೆ, ಆವತ್ತಿನಿಂದ ಇಲ್ಲಿವರೆಗೆ ನಮ್ಮ ಮೇಲೆ ದ್ವೇಷ ಕಾರ್ತಾ ಇದ್ದಾರೆ, ನಮ್ಮ ಮೇಲೆ ಯುದ್ಧ ಸಾರ್ತಾ ಇದ್ದಾರೆ. ಇಲ್ಲಿವರೆಗೆ 1948ರಲ್ಲಿ ಕೇವಲ ಸ್ವಾತಂತ್ರ್ಯ ಬಂದು ಸ್ವಲ್ಪನೇ ಇದರಲ್ಲಿ ದಿವಸದಲ್ಲಿ ನಮ್ಮ ಮೇಲೆ ಆಕ್ರಮಿಸಿ ಮಾಡಿದ್ರು. ಕಾಶ್ಮೀರವನ್ನ ಆಕ್ಯುಪೈ ಮಾಡಲಿಕ್ಕೆ ಕಾಶ್ಮೀರದ ಏರ್ಫೀಲ್ಡ್ ವರೆಗೆ ಬಂದರು. ಆದರೆ ಆ ಟೈಮಲ್ಲಿ ನಮ್ಮ ಭಾರತೀಯ ಸೇನೆ ಹೆಲಿ ಡ್ರಾಪ್ ಆಯಿತು. ಅವರು ಮತ್ತೆ ಭಾರತೀಯ ಶ್ರೀನಗರದ ಏರ್ಫೀಲ್ಡ್ಗೆ ಬರೋದಕ್ಕಿಂತ ಮುಂಚೆನೆ ಪಾಕಿಸ್ತಾನದವ್ರನ್ನ ನಿಲ್ಲಿಸಿ ಅವ್ರನ್ನ ಅಟ್ಟಾಡಿಸಿ ಭಾರತೀಯ ಸೇನೆ ಅವ್ರನ್ನ ಕಳಿಸ್ತು. ಆ ಸಮಯದಲ್ಲಿ ಬೇಕಾದಷ್ಟು ಹಿಂದೂ ದೇವಸ್ಥಾನಗಳನ್ನ ನಿರ್ನಾಮ ಮಾಡಿದರು. ಅದಾದ ನಂತರ ಸೋಲು ಅನುಭವಿಸಿದರು. ಅದಾದ ನಂತರ 1965ರಲ್ಲಿ ಮತ್ತೆ ಕೆದಕಿದರು. ಅದು ಮತ್ತೆನೂ ಪಂಜಾಬಲ್ಲಿ ಧೂಮ್ಧಾರ್ ವಾರ್ ನಡೀತು. ಅದರಲ್ಲೂ ಸಹ ನಮ್ಮ ಬಹದ್ದೂರ್ ಜವಾನ್ ಅವರನ್ನ ಮಣ್ಣು ಮುಗಿಸಿದ್ರು. ಅದಾದ ನಂತರ 1971ರಲ್ಲಿ ಯಾವಾಗ ಬಾಂಗ್ಲಾದೇಶದಲ್ಲಿ ಇವರ ಬಾಂಗ್ಲಾದೇಶ ಈಸ್ಟ್ pakistan ಅಂತೀವಿ, ಪೂರ್ವ pakistan, ಅಲ್ಲಿ ಪಾಕಿಸ್ತಾನದವರ ಆಕ್ರಮದ ಅವರ ಒಂದು ಅನಾಚಾರಗಳು, ರೇಪ್ ಮರ್ಡರ್ಗಳು, ಅವರ ಶೋಷಣೆ ಯಾವಾಗ ಜಾಸ್ತಿ ಆಯಿತು, ಆವಾಗ ಮುಕ್ತಿ ವಾಹಿನಿ ಬಂದಾಗ ಮುಕ್ತಿ ವಾಹಿನಿಗೆ ಸಲುವಾಗಿ ನಮ್ಮಲ್ಲಿ ಲಕ್ಷಗಟ್ಟಲೆ ನಿರಾಶ್ರಿತರು ಬಂದಾಗ ಅದು ನಮ್ಮನ್ನ ಅವ್ರನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗಿಲ್ಲ. ಕೊನೆಗೆ ಮುಕ್ತಿ ವಾಹಿನಿಗೆ ಭಾರತೀಯ ಸೇನೆ ಸಪೋರ್ಟ್ ಮಾಡಿ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರ ನೇತೃತ್ವ, ಶ್ರೀಮತಿ ಇಂದಿರಾ ಗಾಂಧಿಯವರ ಆದೇಶದ ಮೇರೆಗೆ ಬಾಂಗ್ಲಾದೇಶನ ಫ್ರೀ ಮಾಡಿಬಿಟ್ವಿ. pakistan ಎರಡಾಗಿ ಹೋಗಿತ್ತು ಆ ಸಮಯದಲ್ಲಿ. ಅದಾದ ನಂತರ ಕಾರ್ಗಿಲ್ ಸಮಯದಲ್ಲೂ ಸಹ ಇವರು ಮಣ್ಣು ಮುಕ್ಕಿದ್ದಾರೆ. ಸೊ ನಾನು ಏನು ಹೇಳ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ದ್ವೇಷ, ಧರ್ಮದ ಆಧಾರಿತದ ಮೇಲೆ ದ್ವೇಷ ಇವತ್ತೇನು ಹೊಸ್ತಲ್ಲ. ನಾವು ಲೆಕ್ಕ ಹಾಕೋದಾದ್ರೆ ಯಾಕೆ ಹೀಗಾಯ್ತು, why it is happen like this, ಇದಕ್ಕೆ ಬ್ಯಾಕ್ಗ್ರೌಂಡು ಇದೆ. ಏನಪ್ಪಾ ಬ್ಯಾಕ್ಗ್ರೌಂಡ್ ಅಂತ ಹೇಳಿದ್ರೆ, ಯಾರ ಒಂದು ಸೈನ್ಯ ಇದೆ, ಪಾಕಿಸ್ತಾನದ ಸೈನ್ಯ, ಅದು ಇಸ್ಲಾಮಿಕ್ ಸೈನ್ಯ, ಪ್ಯೂರ್ ಇಸ್ಲಾಂ ಬೇಸಿಸ್ ಮೇಲೆ ಇದೆ. ಅಲ್ಲಿ ನಮ್ಮ ಹಾಗೆ ಮಂತ್ರಿಗಳು ಬೇರೆ, ಸರ್ಕಾರ ಬೇರೆ ಆಗೇನಿಲ್ಲ. ಅಲ್ಲಿ ಪಾಕಿಸ್ತಾನದ ಆರ್ಮಿನೇ ಕಂಟ್ರೋಲ್ ಮಾಡೋದು ಸರ್ಕಾರವನ್ನ, ಅಲ್ಲಿ ಜನರಲ್ಸ್ಗಳೇ ಮಾಡೋದಲ್ಲಿ. ಸೊ ಅವರ ಅಧಿಕಾರಕ್ಕೋಸ್ಕರ ಒಂದೇ ಒಂದು ದಾರಿ ಅಂತ ಹೇಳಿದ್ರೆ kashmira ಪಾಯಿಂಟ್ ತೆಗಿಬೇಕು, ಆಂಟಿ ಹಿಂದೂಗಳು ಮಾತಾಡಬೇಕು, ಆವಾಗಲೇ ಅವರು ಇದರಲ್ಲಿ ಇರ್ಲಿಕ್ಕೆ ಸಾಧ್ಯ. ಅಟ್ the same time ನೀವು ನೋಡ್ತಾ ಇರ್ಬೋದು, ಪಾಕಿಸ್ತಾನದಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದೆ ಅಂತ ಎಲ್ಲರಿಗೂ ಗೊತ್ತು. 1 ಲೀಟರ್ ಹಾಲಿಗೆ 25, 250 ರೂಪಾಯಿ. ಅಲ್ಲಿ ತಿನ್ಲಿಕ್ಕೆ ಅವರಿಗೆ ದರಿದ್ರವಾಗಿದೆ ದೇಶ ಅದು. ಆ ದರಿದ್ರ ದೇಶದಲ್ಲಿ ಏನಿಲ್ಲ ಅವರಿಗೆ, ಅವ್ರು ಎಲ್ಲರೂ ಬೇರೆಯವರ ಮೇಲೆ ಡಿಪೆಂಡ್ ಆಗಿದೆ. ಒಂದು ಭಿಕ್ಷಾಪಾತ್ರೆ ತಗೊಂಡು ಎಲ್ಲ ದೇಶಗಳಲ್ಲಿ ಲೋನ್ ತಗೊಂಡು ಅವ್ರ ಜೀವನ ಬದುಕಿಸ್ತಾ ಇದ್ದಾರೆ. ಆ ಕಡೆ ನೋಡಿದ್ರೆ ಬಲೂಚಿಸ್ತಾನ ಮತ್ತು ಪಖ್ತುವಾನ್ ಸಹ, ಅಲ್ಲೂ ಸಹ ಇದೇ ಕರ್ಮ. ಅಲ್ಲಿ ಎರಡು ವಿಧಗಳ ಜನಗಳಿದ್ದಾರೆ, ಒಂದು ಪಂಜಾಬೀಸು ಮತ್ತೆ ಒಂದು ಈ ಬಲೂಚಿಸ್ತಾನ ಟ್ರೈಬಲ್ಸ್ಗಳು. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, Punjabis are dominating the Balochis. ಅವರಿಗೆ ಒಂದು ಎಲ್ಲ ಮೇಲೆ ಮೇಲಿನ ಹುದ್ದೆ ಎಲ್ಲ ಇವ್ರದ್ದು, ಪಂಜಾಬೀಸ್ದು. ಇವರಿಗೊಂದು ಕ್ಲರ್ಕ್ ಕೆಲಸ ಕೂಡ ಕೊಡೋದಿಲ್ಲ. ಯಾವ ಸರ್ಕಾರದಿಂದ ಅವರಿಗೆ ಕಂಪ್ಲೀಟ್ ನೆಗ್ಲೆಕ್ಟ್ ಆಗಿದೆ. ಅವರಲ್ಲಿ 100 ಸಮಸ್ಯೆಗಳಿದೆ. ಅಫ್ಘಾನ್ ಬಾರ್ಡರಿಂದಲೂ ಟೆರರಿಸ್ಟ್ಗಳು ಇವರ ಮೇಲೆ ಅಟ್ಯಾಕ್ ಆಗ್ತಾ ಇದೆ. ಆದರೂ ಸಹ ಇವರು ತಮ್ಮ ಉಳಿವಿಗೋಸ್ಕರ ಹಿಂಸಾಚಾರ ಮನೋಭಾವದಿಂದ ಎಷ್ಟೋ ಟೆರರಿಸ್ಟ್ ಆರ್ಗನೈಸೇಷನ್ ಮಾಡಿದ್ದಾರೆ. ಆ ಟೆರರಿಸ್ಟ್ ಆರ್ಗನೈಸೇಷನ್ ಏನು, ಲಷ್ಕರ್ ಇ ತೊಯ್ಬಾ ಆಗಲಿ, ಮುಜಾಹಿದ್ದೀನ್ ಆಗಲಿ, ಜೈಷೆ ಮೊಹಮ್ಮದ್ ಆಗಲಿ, ಇಂಥ ನೂರಾರು ಸಂಘಟನೆಗಳನ್ನು ಮಾಡಿ ನಮ್ಮ ಭಾರತದ ಮೇಲೆ ಬಿಟ್ಟಿದ್ದಾರೆ. ಸೈಯದ್ ಹಫೀಜ್ ಮುಜಫರಾಬಾದಿಂದ ಅವನನ್ನು ಯೂಸ್ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಬಾಂಬೆಯಲ್ಲಿ ತಾಜ್ ಅಟ್ಯಾಕ್ ಆಗಲಿ, ಅಕ್ಷರಧಾಮ ಗುಜರಾತಲ್ಲಿ ಅಕ್ಷರಧಾಮ ಟೆಂಪಲ್ ಆಗಲಿ, ಪುಲ್ವಾಮಾ ಅಟ್ಯಾಕ್ ಆಗಲಿ, ಇಲ್ಲ ನೂರಾರು ಅಟ್ಯಾಕ್ಗಳನ್ನ ನಮ್ಮ ಇಂಡಿಯಾದ ಮೇಲೆ ಮಾಡಿದ್ದಾರೆ. ನಾವು ಎಷ್ಟೋ ರಾಜತಾಂತ್ರಿಕವಾಗಿ ಮಾಡಿದ್ರು ಸಹ ಈ ಹಿಂಸೆಗಳು ನಿಲ್ತಾ ಇಲ್ಲ. ಇದನ್ನ ಪದೇ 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 ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ anti India, anti Hindu mentality Pakistan. ಈಗ pakistan ಏನು ಮಾಡ್ತಾ ಇದೆ? ಪಾಕಿಸ್ತಾನದ ಜನರಲ್ ಸಾಹೇಬ, ಅವನ ಹೆಸರು ಆಸಿಮ್ ಮುನೀರ್ ಅಂತ, ಅವನು ISI chief ಆಗಿದ್ದ. ISI ಅಂತ ಹೇಳಿದ್ರೆ ಗುಪ್ತಚರ ಇಲಾಖೆ ಪಾಕಿಸ್ತಾನದ. ಆ ಗುಪ್ತಚರ ಇಲಾಖೆಯಲ್ಲಿ ಅಲ್ಲಿಂದಲೇ ಈಗ ಮೊನ್ನೆ ಬೆಂಗಳೂರಲ್ಲಿ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಆಗಲಿ, ಅದಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ಒಂದು ಎರಡು ಮೂರು ಬಾರಿ ಬ್ಲಾಸ್ಟ್ ಆಗಲಿ, ಶಿವಮೊಗ್ಗದಲ್ಲಿ ಆಗಲಿ, ಮಂಗಳೂರಲ್ಲಾಗಲಿ, ಎಲ್ಲೆಲ್ಲಿ ನಮ್ಮ ಅಟ್ಲೀಸ್ಟ್ ನಮ್ಮ ಕರ್ನಾಟಕದಲ್ಲಿ ಏನೇನು ಮಾಡ್ತಾ ಇದ್ದಾರೆ, ಇದೆಲ್ಲ ISI ಇಂದ ISI ಇಂದ ಸ್ಪಾನ್ಸರ್ಡ್ ಇದು. ಅದಕ್ಕೆ ಸರಿಯಾಗಿ ಅವರು ಅವರ ಜನಗಳನ್ನು ನಿಯೋಜಿಸಿದ್ದಾರೆ. ಅಲ್ಲಲ್ಲಿ ಏಜೆಂಟ್ಗಳಾಗಿದ್ದಾರೆ. ಅವರೆಲ್ಲ ಸ್ಲೀಪಿಂಗ್ ಸೆಲ್ಸ್ ಅವರು. ಅವರ ಉದ್ದೇಶ ಏನು? ಅಸೀಂ ಮುನೀರಂತಹ ಒಂದು ಕ್ಷುದ್ರ ಜೀವ ಅವನು ನಮ್ಮ ದೇಶದಲ್ಲಿ ಎಲ್ಲ ಧರ್ಮಿಗಳು ಧರ್ಮೀಯರಿಗೆ ನಾವಿದ್ದೇವೆ, ಸುಖವಾಗಿ ಬಾಳ್ತಾ ಇದ್ದೇವೆ, ಸಂತಸವಾಗಿದ್ದೇವೆ. ಇದರ ಮಧ್ಯದಲ್ಲಿ ಕೋಮು ಗಲಭೆ ಮಾಡಿ ಒಬ್ರಿಗೊಬ್ರು ಸಂದೇಹ ಪಟ್ಟು ಈ ದೇಶ ಅರಾಜಕತೆಗೆ ಹೋಗಿ ದೇಶದ ಆರ್ಥಿಕ ಸ್ಥಿತಿ ಕಡಿಮೆ ಆಗಲಿ ಅಂತೇಳಿ ಒಂದು ಕೆಟ್ಟ ಮನೋಭಾವನೆಯಿಂದ ಅಸೀಂ ಮುನೀರ್ ಮಾಡ್ತಾ ಇದ್ದಾನೆ, ISI ಮಾಡ್ತಾ ಇದೆ. ಇದೇನು ಇದನ್ನ one can expect this. Asim Munir ಅವನ ಮೆಂಟಾಲಿಟಿ ನೋಡಿದ್ರೆ ಒನ್ can expected. ನೀವು ಕೇಳಿರ್ಬೋದು, ಸ್ವಲ್ಪನೇ ಒಂದು 10 ದಿವಸ ಮುಂಚೆ, ಈ ಪಹಲ್ಗಾಮ್ ಅಟ್ಯಾಕ್ಗಿಂತ 10 ದಿವಸ ಮುಂಚೆ ಅವನು ಒಂದು ಸ್ಟೇಟ್ಮೆಂಟ್ ಕೊಟ್ಟ ಪಾಕಿಸ್ತಾನದ ಒಂದು ದೊಡ್ಡ ಸಭೆಯಲ್ಲಿ, ನಾವು ಹಿಂದೂಗಳು ನಮಗೂ ಆಗೋದಿಲ್ಲ, ಎರಡು ಟೂ ನೇಷನ್ ಥಿಯರಿ 1947ಕ್ಕೆ ಮುಂಚೆ ಜಿನ್ನಾ ಅವರು ಮಾಡಿದ್ದು ದೇಶಗಳನ್ನ, ಹಾಗೂ kashmira ನಮ್ಮ ಕೊರಳಿನ ನಾಳ, ಆ ನಾಳ ಹೋದ್ರೆ ನಾವು ಸತ್ತಂಗೆನೆ, ಅವ್ರನ್ನ ನಾವು ಬಿಡಬಾರ್ದು ಅನ್ನುವಂತಹ ಒಂದು ಹಿಂದೂ ಅವಹೇಳನ ಮಾತುಗಳನ್ನ, ಆಂಟಿ ಭಾರತದ ಮಾತುಗಳನ್ನ ಆಡಿದ ಅವನು. ಆವಾಗಲೇ ನಾವು ಎಚ್ಚೆತ್ಕೊಳ್ಬೇಕಾಗಿತ್ತು. ಯಾಕಂದ್ರೆ ಅವನು ಯಾರೂ ಅಲ್ಲ, ISI ಯಲ್ಲಿ ಸುಪ್ರೀಂ ಆಗಿದ್ದವನು ಅವನು. ಅವನು ಇದನ್ನು ಮಾಡಲಿಕ್ಕೆ ಮತ್ತೆ ಅವನು ಯಾಕೆ ಪೆಹಲ್ಗಾಮನ್ನೇ ಹುಡುಕಿದ ಅಂತ ಹೇಳಿದರೆ, ಪೆಹಲ್ಗಾಮಲ್ಲಿ ಟೂರಿಸ್ಟ್ ಸೆಂಟರ್ ಅದು, ಅಲ್ಲಿ ಕೆಲವು ಮಿಲಿಟರಿ ಆಫೀಸರ್ಸ್ಗಳು ಬರ್ತಾರೆ, ಕೆಲವು ಎಲ್ಲ ಯಂಗ್ಸ್ಟರ್ಸ್ಗಳು, ಮೋಸ್ಟ್ಲಿ ಯಂಗ್ ಏಜ್ನವರು ಪ್ರವಾಸಿಗರು ಬರ್ತಾರೆ. ಅದನ್ನೊಂದು ಟಾರ್ಗೆಟ್ ಮಾಡುವಂತ ಮಾಡ್ದ. ಮತ್ತೆ ಅವನು ಪ್ರಾಪರ್ ಸ್ಕೆಚ್ ಮಾಡಿದ್ದಾನೆ, ಉಗ್ರವಾದಿಗಳನ್ನ ಕೂರಿಸಿ ಪ್ರಾಪರ್ ವಾರ್ ರೂಮಲ್ಲಿ ಚೆನ್ನಾಗಿ ಮಾಡಿದ್ದಾನೆ. ಯಾಕಂದ್ರೆ ಅವರು ಸ್ಕೆಚ್ ಮಾಡಿರೋ ರೀತಿ ನೋಡಿದ್ರೆ ಪೆಹಲ್ಗಾಮಿಂದ ಸ್ವಲ್ಪ ಮೇಲೆ ಹತ್ತಿದಾಗ ಅಲ್ಲಿ ಯಾವ ಪೊಲೀಸ್ ಪ್ರೊಟೆಕ್ಷನ್ ಇಲ್ಲ, ಏನೂ ಇಲ್ಲ. ಸ್ವಲ್ಪ ಅಲ್ಲಿ ಸ್ವಲ್ಪ ಕಡಿದಾದಾಗಿ ಕುದುರೆಗಳ ಮೇಲೆ ಹೋಗ್ಬೇಕಂತ ಜಾಗ ಅದು, ಆಂಬುಲೆನ್ಸ್ ಬರಬಾರ್ದಲ್ಲಿ, ಯಾವ ಒಂದು ಹೆಲಿಕಾಪ್ಟರ್ಗಳ ಲ್ಯಾಂಡ್ ಆಗಬಾರ್ದು, ಇವ್ರು ಕೂಗಿದ್ರೆ ಯಾರು ಹತ್ರ ಬರಬಾರ್ದು, ಅಂತಹ ಜಾಗವನ್ನ ಕೇರ್ಫುಲ್ ಆಗಿ ಸೆಲೆಕ್ಟ್ ಮಾಡಿದ್ದಾನೆ. ಅದನ್ನ ಮಾಡಿದ ಮೇಲೆ ಅಲ್ಲಿಂದ ಓಡಬಾರ್ದು ಅಂತೇಳಿ ಅದನ್ನು ಸಹ ಐಡಿಯಾ ಹಾಕಿ ಮಾಡಿದ್ದಾನೆ. ಎರಡನೇದು ಅಂತ ಹೇಳಿದ್ರೆ, ಉಪಾಧ್ಯಕ್ಷ ಅಮೆರಿಕದ್ದು ಆ ದಿವಸ ಬಂದಿದ್ದ. ಅವನು ಏನು ಮೆಸೇಜ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ, ಇದು ಸ್ವಾತಂತ್ರ್ಯ ಹೋರಾಟಗಾರ ಕಾಶ್ಮೀರದು ಅಂತೇಳಿ ಆ ಮೆಸೇಜ್ ಕೊಡ್ಲಿಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮಾಡಿದ್ದಾನೆ. ಇಂತಹ ಕ್ಷುದ್ರ ಜೀವಿ ಇವನು. ಇಂಥವನು ಮಾಡಿದ್ದನ್ನೇ ಈಗ ಪೂರಾ ಬಡ ರಾಷ್ಟ್ರವಾಗಿದ್ದ pakistan ಇನ್ನೂ ಮಣ್ಣು ಮುಕ್ಕಿ ಇನ್ನೂ 50 ವರ್ಷಗಳ ಹಿಂದೆ ಹೋಗುವ ಪ್ರಮೇಯ ಬರ್ತದೆ. ಅದಕ್ಕಾಗಿ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ಮೋದಿಯವರು ಬಾಕಿಯವರಂತಲ್ಲ, ಇವರು ಹೇಳಿದ್ದನ್ನು ಮಾಡಿ ತೋರಿಸ್ತಾರೆ. ನಾವು ಅವರನ್ನ ಮಣ್ಣಕ್ಕೆ ಮಣ್ಣಾಗಿ ಮಾಡಲಿಲ್ಲ ಅಂತ ಹೇಳಿದ್ರೆ ಲೆಕ್ಕ ಹಾಕಿ ಮತ್ತೆ we will kill you, will trace you the terrorist from the bottom. ಯಾವ ಪಾತಾಳದಲ್ಲಿ ಅಡಗಿದ್ರು ಸಹ ನಾವು ಮಾತ್ರ ಬಿಡೋದಿಲ್ಲ, ನಾವು ನಿರ್ನಾಮ ಮಾಡಿ ಇರ್ತೇವೆ ಅಂತೇಳಿ pakistan ಕ್ಕೆ ಚೆನ್ನಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದು ಇಂತಹ ಒಂದು ಕಾರ್ಯ ನಾವು ಮಾಡ್ತಿದ್ದೀವಿ. It should be exemplary, unimaginable, ಯಾರು ಊಹಿಸಬಾರದು ಅಂತಹ ಘೋರ ಸ್ಥಿತಿಗೆ pakistan ವನ್ನು ತರ್ತೇವೆ ಅಂತೇಳಿ ನಮ್ಮ ಏಬಲ್ ಲೀಡರ್ಶಿಪ್ ಪ್ರಧಾನಮಂತ್ರಿಯವರು ಈ ಮಾತನ್ನು ಹೇಳಿದ್ದಾರೆ. ಈ ಮಾತು ಸತ್ಯ ಆಗ್ಲಿಕ್ಕುಂಟು. ಬಾಂಧವರೇ, ನನ್ನ ರಕ್ತ ಕುದಿಯುವ ಹಾಗೆ ಎಲ್ಲರ ರಕ್ತ ಕುದೀತಾ ಇದೆ. ಆ ದಿವಸ ನಾನು ಆ ನ್ಯೂಸನ್ನು ನೋಡಿದ ನಂತರ ನಾನು, ನನ್ನ ಹೆಂಡತಿ, ಮಕ್ಕಳು ನಿಜವಾಗ್ಲೂ ಊಟ ಮಾಡಲಿಕ್ಕೆ ಮನಸ್ಸಾಗಿಲ್ಲ. ಯಾಕೆಂತ ಹೇಳಿದ್ರೆ, ನಾವು 40 ವರ್ಷ ಕೆಲಸ ಮಾಡಿದವರು ಇಂಡಿಯನ್ ಆರ್ಮಿಯಲ್ಲಿ. ಅದು ಇಲ್ಲದೆ ಇಲ್ಲೇ ನಮ್ಮ ಪಕ್ಕದ ಮತ್ತಿಕೆರೆ, ನಾನಿರುವ ಜಾಗದ ಅಲ್ಲಿ ಒಬ್ಬರು ಇದ್ರೆ ಇದಕ್ಕೆ ಬಲಿಯಾದ್ರು. ಇದೇ ರೀತಿ ನಮ್ಮ ಕರ್ನಾಟಕದಿಂದ ಮೂವರು. ಅದು ಯಾಕೆ ಹೆಂಗಸರನ್ನ ಮಕ್ಕಳನ್ನ ಬೇರೆ ಬೇರೆ ಮಾಡಿದ್ದು, ಬರೀ ಗಂಡಸರನ್ನ ಯಾಕೆ ಕೊಂದಿದ್ದು ಅಂತ ಹೇಳಿದ್ರೆ, ಅದು ಕೊಲ್ಬೇಕಾಗಿತ್ತು. ಅವರು ಗಂಡಸರನ್ನ ಕೊಂದ್ರೆ, ಹೆಂಗಸರನ್ನ ಕೊಂದ್ರೆ ಅವ್ರಿಗೇನು ಲಾಭ ಇಲ್ಲ. ಗಂಡಸರನ್ನ ಕೊಂದ್ರೆ ಜೀವನ ಪರ್ಯಂತ ಆ ಹೆಂಗಸರುಗಳು, ಅವ್ರ ಮಕ್ಕಳು ಅದನ್ನ ನೆನೆಸಿ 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 ಅರ್ಧ ಜೀವ ಆಗಿ ಅವರ ಜೀವನ ಘೋರಕ್ಕೆ ತಲುಪಲಿ ಅಂತೇಳಿ ಬರೀ ಗಂಡಸರನ್ನ ಮಾತ್ರ ಮಾಡ್ದ. ಯಾಕಂದ್ರೆ ಹೆಂಗಸರು ಅನುಭವಿಸ್ಲಿ, ಹೆಂಗಸರ ಮಕ್ಕಳು ಅನುಭವಿಸ್ಲಿ ಅಂತಹ ಒಂದು ದುರಾಲೋಚನೆಯಿಂದ ಗಂಡಸರನ್ನ ಬೇರೆ ಹೆಂಗಸರನ್ನ ಮಾಡ್ದ. ಮತ್ತೆ ಹಿಂದೂಗಳನ್ನ ಯಾಕೆ ಸಾಯಿಸಿದ? ಹಿಂದೂಗಳನ್ನ ಯಾಕೆ ಸಾಯಿಸಿದ ಅಂದ್ರೆ, ಮುಂಚಿನಿಂದಲೇ ದ್ವೇಷ ಇದೆ ಅವನಿಗೆ, ಆಂಟಿ ಹಿಂದೂ ದ್ವೇಷ. ಆ ದ್ವೇಷದಿಂದಲೇ ISIನವರು ನಮ್ಮ ಎಲ್ಲ ದೇವಾಲಯಗಳ ಮೇಲೆ ಬಾಂಬ್ಗಳನ್ನ ಹಾಕ್ಲಿಕ್ಕೆ IED ಹಾಕಿ ಅಟ್ಯಾಕ್ ಮಾಡಿಸಿದ್ದಾರೆ. ಮತ್ತೆ ಹಿಂದೂಗಳನ್ನ ನಾವು ಅವರು ಟಾರ್ಗೆಟ್ ಮಾಡಿದ್ರೆ ಹಿಂದೂಗಳೆಲ್ಲ ಮುಗಿಬಿದ್ದು ಮುಸಲ್ಮಾನರ ಮೇಲೆ ಇಲ್ಲ ಬೇರೆ ಇವ್ರ ಮೇಲೆ ಬಿದ್ದು ಕೋಮು ಗಲಭೆ ಆಗಿ ಅರಾಜಕತೆ ಆಗಿ ಇಂಡಿಯಾ ಉರಿಲಿ, ಇಂತಹ ದುರ್ಬುದ್ಧಿಯಿಂದ ಈ ಜನರಲ್ ಆಸಿಮ್ ಅವರು ಮಾಡಿದ್ದಾರೆ. ನಾನು ನಿಜವಾಗಿಯೂ ನಾನೇನಾದರೂ ಸರ್ವಿಸಲ್ಲಿ ಇದ್ದಿದ್ದೆ ಖಂಡಿತ I would have gone all out. ನನಗೆ ಯಾವ ಟಾಸ್ಕ್ ಕೊಟ್ಟಿದ್ರು ಹೋಗ್ತಿದ್ದೆ. ಸಾಧ್ಯ ಆದ್ರೆ ಅಂತಹ ಒಂದು ಹಂದಿ ನಾಯಿ ಅಂತಹ ಒಂದು ಜನರಲ್ ಸಾಹೇಬನ ಕುತ್ತಿಗೆ, ಅವ್ರು ಏನ್ ಕುತ್ತಿಗೆ ಕುತ್ತಿದ ಆ ಕುತ್ತಿಗೆನ ಕಡಿದು ಅವ್ರ ರುಂಡ ಬೇರೆ ಮುಂಡ ಬೇರೆ ಮಾಡಿ ಆ ರುಂಡವನ್ನು ಇಂಡಿಯಾಕ್ಕೆ ತರಬೇಕಾಗಿತ್ತು. ಇವರಿಗೆ ಯಾವ ಹಕ್ಕು ಇದೆ ನಮ್ಮ ಜನಗಳ ಮೇಲೆ? ಅದು ಹಿಂದೂಗಳನ್ನ ಪ್ಯಾಂಟ್ ಬಿಚ್ಚಿ ಚೆಕ್ ಮಾಡಿದಾನೆ ಅವನು, ಪ್ಯಾಂಟ್ ಬಿಚ್ಚಿ ಚೆಕ್ ಮಾಡಿದಾನೆ ಅವನು ಹಿಂದೂನ ಮುಸ್ಲಿಮ್ನ ಅಂತ ಕಲ್ಮಾ ಓದ್ಲಿಕ್ಕೆ ಹೇಳಿದ್ದಾನೆ. ಅಂತಹ ಅಂತಹ ದರಿದ್ರ, ಅಂತ ಅಮಾನುಷ ವ್ಯಕ್ತಿಗಳು ಈ ರೀತಿ ಒಂದು ಅವಮಾನ ಮಾಡಿದ್ದು ಇಡೀ ಭಾರತ ದೇಶಕ್ಕೆ ಅವಮಾನ ಆದಾಗೆ. ಇವತ್ತೇನು ಮಂಜುನಾಥ್ ಇದ್ದಾರೆ, ಮಂಜುನಾಥ್ ತೀರೋಗಿಲ್ಲ, ಕರ್ನಲ್ ಹರಿ ತೀರಿ ಹೋಗಿದ್ದಾರೆ ಅಂತ ನಾನು ಮನಸ್ಸಿಕೊಳ್ತಿದ್ದೇನೆ. ಅವಮಾನ ಕೇವಲ ಅವರಿಗೆ, ಅವರ ಹೆಂಡತಿ ಮಕ್ಕಳಿಗೆ ಆಗಿಲ್ಲ, ಅವಮಾನ ಇಡೀ ಭಾರತ ದೇಶಕ್ಕೆ 140 ಕೋಟಿ ಜನಗಳಿಗೆ ಆಗಿದೆ. ನಾನು ನೆನೆಸಿ ನೆನೆಸಿ ಆಕ್ರೋಶ ಪಡಿಸ್ತಾ ಇದ್ದೇನೆ. ನನ್ನ ಈ ವಯಸ್ಸಿನಲ್ಲಿ, ನಾನು ನನ್ನ ಜೀವಂತ ಕಾಲದಲ್ಲಿ ಇಂತಹ ಒಂದು ಅಮಾನುಷ ಕೃತ್ಯ ಆಗ್ತಾ ಇದೆ ಅಂತೇಳಿ ನಾನು ನೋಡ್ಬೇಕಪ್ಪ ಅಂತೇಳಿ ನನಗೆ ಮರುಗ್ತಾ ಇದ್ದೀನಿ ನಾನು. I am controlling myself. ಇದಕ್ಕೆ ಪ್ರತೀಕಾರ ಆಗಲೇಬೇಕು. ಆಗಿದೆ, ಆಲ್ರೆಡಿ ಶುರುವಾಗಿದೆ. ನಮ್ಮ ಸೇನೆ ಮುಂದುವರೆದಿದೆ. ನೇವಿಯವರು ಅರಬಿಯನ್ ಸಿ ಕಡೆಯಿಂದ ಹೋಗಿ ನಮ್ಮ ವಾರ್ಶಿಪ್ಗಳು ಆಲ್ರೆಡಿ ಅವರವರ ಸ್ಟೇಷನ್ಗಳಲ್ಲಿ ಇದೆ. ನಮ್ಮ ಟ್ಯಾಂಕ್ಗಳಾಗಲಿ, ಇನ್ಫೆಂಟ್ರಿ ಆಗಲಿ, ಎಲ್ಲ ರೆಜಿಮೆಂಟ್ಸ್ಗಳು ಪಠಾಣ್ಕೋಟ್ jammu ಕಡೆಯಿಂದ ಹೋಗಿ ಕಾನ್ವಾಯ್ಗಳನ್ನು ತಗೊಂಡು LOCಯಲ್ಲಿ 4 ಕಡೆಯನ್ನು ಅವರು ಮುತ್ತಿಗೆ ಹಾಕಿದ್ದಾರೆ. ಅವರು ಬಂದಿದ್ದಾರೆ, ಅವರು ಸಿವಿಲ್ ಡ್ರೆಸ್ ಅಲ್ಲಿ ಬಂದು ಅಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ LOCಯಲ್ಲಿ. ಅವರ ಟ್ಯಾಂಕ್ಗಳು ಮುಂದೆ ಬಂದಿದೆ, ಏರೋಪ್ಲೇನ್ಗಳು ಏರ್ ಬೇಸ್ಗಳಲ್ಲಿದೆ, ಅವರ ಜೆಟ್ಗಳು ತಯಾರಿದೆ. ನಾವು ಅವರ 6 ಪಟ್ಟು ದೊಡ್ಡ ಏರ್ಫೋರ್ಸ್ ಇಟ್ಕೊಂಡಿದ್ದೇವೆ, 6 ಪಟ್ಟು ಎಷ್ಟು ನೆವಿಯನ್ನು ಇಟ್ಕೊಂಡಿದ್ದೇವೆ. ಆರ್ಮಿ ನಮ್ಮ ಅವರಿಗಿಂತ ಬಲಶಾಲಿ ಆರ್ಮಿ ನಮ್ದು. ನಮ್ಗೆ ಇವ್ರು ಯಾವ ಲೆಕ್ಕವೂ ಅಲ್ಲ. ಛಿದ್ರ 3-4 ತುಂಡಾಗಲೇಬೇಕು ಈ ಸರಿ. ಇವರಲ್ಲಿ ಮಾತುಕತೆ ಏನು ಮಾಡ್ಲಿಕ್ಕೆ ಹೋಗಬಾರ್ದು. ಇನ್ನು ಸಾಕು. ಎಲ್ಲ ದೇಶಗಳು ನಮ್ಮ ಸಪೋರ್ಟ್ ಇದೆ. ಈವನ್ ಅಮೆರಿಕ ಕೂಡ ನಿನ್ನೆ ಸಪೋರ್ಟ್ ಆಗಿ ಮಾತಾಡಿದೆ, ಚೈನಾ ಮಾತಾಡಿದೆ, ನಮ್ಮ ಶತ್ರುಗಳಾದ್ರೂ ಸಹ. ಇವರ ಮಿಸ್ಕ್ಯಾಲ್ಕುಲೇಷನ್ಗೆ they have to pay for it. China ಬರುತ್ತೆ ಅಂತೇಳಿ ಅವರು ಒಂದಷ್ಟು ಗನ್ಗಳಿಗೆ ಕೊಡ್ಬೋದೇ ಹೊರತು ಅವರ ಟ್ರೂಪ್ಸ್ ಏನು ಬಂದಿಲ್ಲಿ ನಮ್ಮ ಈ ಭಾರತದ ಮೇಲೆ ಯುದ್ಧಕ್ಕೆ ಬರುವುದಿಲ್ಲ. ಪಾಕಿಸ್ತಾನದವರು ಬರಲಿ ಅವರು. ನಮ್ಮ ರಾಜಪುತ್ ರೆಜಿಮೆಂಟ್ ಇಂದ, ಮದ್ರಾಸ್ ರೆಜಿಮೆಂಟ್ ಇಂದ ಪ್ರತಿಯೊಬ್ಬರು ಅವರನ್ನ ಅದೇ ರೀತಿ ಬಟ್ಟೆ ಬಿಚ್ಚಿ ಅವರ ತುಂಡು ತುಂಡು ಮಾಡಿ ಅವರ ಸಂಪೂರ್ಣ ನಿರ್ನಾಮ ಮಾಡದಿದ್ರೆ ಇದನ್ನು ಸೇವ್ ಮಾಡ್ಕೊಳ್ಳಿ. ಖಂಡಿತ ಈಗ ನಾನು ಇವತ್ತೇನು ನಾನು ಆಕ್ರೋಶದಿಂದ ಮಾತಾಡ್ತಾ ಇದ್ದೇನೆ, ಅದು ಸತ್ಯ ಆಗ್ಲಿಕ್ಕುಂಟು. ಇದು it's a matter of time. ಸ್ವಲ್ಪ ದಿನಗಳಲ್ಲೇ ನಮ್ಮ ಎಲ್ಲ ಹೋಗಿ ಎಲ್ಲ ಇದನ್ನ ಒಂದು ನಿರ್ಣಯ ಹಂತಕ್ಕೆ ತರದಿದ್ರೆ ಕೇಳಿ, ಒಂದೊಂದು ಕಣ್ಣೀರಿನ ಹನಿ ಹನಿಗೂ, ಆ ಹೆಂಗಸರ ಕಣ್ಣೀರ ಹನಿ ಹನಿಗೂ, ಆ ಮಕ್ಕಳ ಕಣ್ಣೀರಿನ ಅನಾಥರಾಗಿ ಮಕ್ಕಳು ಅಳ್ತಾ ಇರುವುದಕ್ಕೂ ಅದಕ್ಕೆ ತಕ್ಕ ಉತ್ತರ ನಮ್ಮ ಭಾರತೀಯ ಸೇನೆ ಕೊಡಲಿದೆ. ಅವ್ರನ್ನ ಸುಟ್ಟು ಭಸ್ಮ. ಅದಕ್ಕೋಸ್ಕರ ಯಾವ ಬಲಿದಾನಕ್ಕೂ ನಮ್ಮ ಸೈನ್ಯ ಸರಿ ಇದೆ. ಜನರಲ್ ಚತುರ್ವೇದಿ ಆಗಲಿ, ನಮ್ಮ ಮಿಲಿಟರಿ ಕಮಾಂಡರ್ಸ್ಗಳು ಬಹಳ ಕೇಪಬಲ್, ಸಾಮರ್ಥ್ಯ ಇದ್ದವರು. ನಮ್ಮ ರೆಜಿಮೆಂಟ್ಗಳು ಕಾಯ್ತಾ ಇದೆ, ಯಾವಾಗಪ್ಪ ಇವರು ನಮ್ಮನ್ನ ಗೋ ರೆಡಿ ಗೋ ಅಂತ ಹೇಳ್ತಾರೆ, ಯಾವಾಗಪ್ಪ ನಮ್ಮ ಫೈರಿಂಗ್ ಆರ್ಡರ್ಸ್ ಕೊಡ್ತಾ ಇದ್ದಾರೆ ಅಂತ. ನಮಗೆ ಬರೀ ಆದೇಶ ಬೇಕು, ಆದೇಶ ಆದಷ್ಟು ಬೇಗ ಕೊಡಿ ಅಂತೇಳಿ ಜನಗಳು ಕಾಯ್ತಾ ಇದ್ದಾರೆ. ನನ್ನ ಬಾಂಧವರೇ, it's a matter of time. I told you. Bahadur ಜವಾನ್, ತಾಯಿ ಚಾಮುಂಡೇಶ್ವರಿ, ಮಹಾದೇವನ ಒಂದು ಪ್ರಾರ್ಥನೆ ಮಾಡಿದ ನಂತರ ಒಳಗೆ ನುಗ್ಗುತ್ತಾರೆ, ನುಗ್ಗಿ ಅವರಿಗೆ ಕಲಿಸುವ ಪಾಠ ಕಲಿಸ್ತಾರೆ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.